ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome to my channel interesting information. ಇಲ್ಲಿ ನೋಡ್ತಿದ್ದೀರಿ ಅಲ್ಲ, ಇದು ಪುಂಡಿ ಸೊಪ್ಪಿನ ಬೀಜಗಳು. ಇದನ್ನು ನಾವು ಹೇಗೆ ಸಂಗ್ರಹಿಸೋದು ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಬನ್ನಿ, ಹೇಗೆ ಸಂಗ್ರಹಿಸೋದು ಅನ್ನೋದನ್ನು ನೋಡೋಣ. ನೋಡಿ, ಇದು ಪುಂಡಿ ಸೊಪ್ಪಿನ ಬೀಜ ಆಗೋದಕ್ಕೆ ಇದು ಚಿಕ್ಕ ಚಿಕ್ಕದಾಗಿರುವಂಥ ಬೀಜ. ಇದು ನೆಕ್ಸ್ಟ್ ಸೈಜ್. ಹೀಗೆ ಅದು ಬೆಳೀತಾ ಬೆಳೀತಾ ನಿಮಗೆ ಈಗ ತೋರಿಸ್ತೀನಿ ನೋಡಿ, ದೊಡ್ಡದಾಗ್ತಾ ಬರುತ್ತೆ. ನೋಡ್ತಿದ್ದೀರಿ ಅಲ್ಲ, ಚಿಕ್ಕದು, ಹಾಗೆ ಇನ್ನೂ ಒಂದು ಸ್ವಲ್ಪ ದೊಡ್ಡ ಬೀಜ ನೋಡ್ತಿದ್ದೀರಿ ಅಲ್ಲ, ಹಾಗೆ ನೋಡಿ ಇದು ಅದಕ್ಕಿಂತ ಸ್ವಲ್ಪ ದೊಡ್ಡದು. ಈಗ ನೀವು ಇದರ ಒಳಗಡೆ ನೋಡಿದ್ರೆ ನಿಮಗೆ ಬೀಜ ಅನ್ನೋದು ಅದರ ಮೇಲ್ಗಡೆ ಒಂದು ಪದರ ಕೂಡ ಇರುತ್ತೆ. ಆ ಪದರ ನಿಮಗೆ ಹಸಿರು ಕಲರಲ್ಲಿ ಕಾಣಿಸುತ್ತೆ. ನೋಡಿ, ಹೀಗೆ ಹಸಿರು ಕಲರಲ್ಲಿದ್ದರೆ ಈಗಲೇ ಇನ್ನೂ ಬೀಜ ಫಾರ್ಮ್ ಆಗ್ತಿದೆ ಅಂತ ಅರ್ಥ. ಇದಾದಮೇಲೆ ನೆಕ್ಸ್ಟ್ ಸ್ಟೇಜ್ ಏನು ಅಂತ ಅಂದರೆ, ಆ ಹಸಿರು ಕಲರ್ ಏನು ಪದರ ಇದೆ ಅಲ್ವಾ, ಅದು ಸ್ವಲ್ಪ ಒಣಗ್ತಾ ಒಣಗ್ತಾ ಬರುತ್ತೆ. ಒಣಗಿ ನಮಗೆ ಬ್ರೌನ್ ಕಲರ್ ಥರ ಬರುತ್ತೆ. ನೋಡಿ, ಇದರಲ್ಲಿ ನಿಮಗೆ ತೋರಿಸ್ತಿದ್ದೀನಿ ಅಲ್ಲ, ಈ ಬೀಜದಲ್ಲಿ ನಿಮಗೆ ಒಳಗಡೆ ಪದರ ನೋಡಿದ್ರೆ ಬ್ರೌನ್ ಕಲರಲ್ಲಿದೆ. ಆದರೆ ಇದು ಇನ್ನೂ ಫುಲ್ಲು ಫಾರ್ಮ್ ಆಗಿಲ್ಲ. ಫುಲ್ಲು ಫಾರ್ಮ್ ಆಗಿದೆ ಅಂತ ಹೇಗೆ ಗೊತ್ತಾಗುತ್ತೆ ಅಂದರೆ, ನೋಡಿ ಇದ್ರ ಕೆಳಗಡೆ ಈ ಬೀಜ ನೋಡ್ತಿದ್ದೀರಿ ಅಲ್ವಾ, ಅದು ಬೀಜ ಹೊಡೆದಂಗೆ ಕಾಣಿಸ್ತಿದೆ. ಸೊ ಈಗ ಇದು ಸೀಡ್ಸ್ ರೆಡಿ ಆಗಿದೆ ಅಂತ ಅರ್ಥ. ಈ ರೀತಿ ಒಡೆದಾದ್ಮೇಲೆ ನಾವು ಸೀಡ್ಸ್ನ ಹೀಗೆ ಕಿತ್ಕೊಬೇಕು. ಕಿತ್ಕೊಂಡು ಇದರ ಒಳಗಡೆ ನಮಗೆ ಬೀಜಗಳಿರುತ್ತೆ. ನಮಗೆ ಒಂದು ಹೂವು ಈ ರೀತಿ ಬೀಜ ಆದರೆ ಸಾಕು, ಇದರಲ್ಲಿ ತುಂಬಾ ಬೀಜಗಳು ಸಿಗುತ್ತೆ. ಅಂದರೆ ಹೀಗೆ ತುಂಬ ಬೀಜಗಳಿದ್ದರೆ ನಮಗೆ ಪುಂಡಿ ಸೊಪ್ಪು ತುಂಬಾ ಜಾಸ್ತಿ ಗಿಡಗಳನ್ನ ಬೆಳೆಸ್ಕೊಳ್ಳೋ ಅವಕಾಶ ಇರುತ್ತೆ. ನೋಡಿ, ನಾನು ನಿಮಗೆ ಇಲ್ಲಿ ಈಸಿಯಾಗಿ ತೋರಿಸ್ತಿದ್ದೀನಿ ಅಲ್ವಾ ಹೇಗೆ ಇದನ್ನು ಸಂಗ್ರಹಿಸೋದು ಅಂತ. ನೋಡಿ, ಹೀಗೆ ನಾವು ಉದುರಿಸ್ಕೊಂಡ್ರೆ ಎಲ್ಲ ಬೀಜಗಳು ಬರುತ್ತೆ. ನೋಡಿದ್ರಿ ಅಲ್ಲ, ಒಂದೇ ಒಂದು ಕಾಯಿನಲ್ಲಿ ನಮಗೆ ಎಷ್ಟು ಬೀಜಗಳು ಬಂದಿದೆ ಅಂತ ನೋಡಿ. ಇದು ನಾನು ಬರೀ ಒಂದು ಕಾಯಿಂದ ಸಂಗ್ರಹಿಸಿರುವಂಥ ಬೀಜಗಳು. ಇವನ್ನು ನಾವು ಇನ್ನೂ ಸ್ವಲ್ಪ ದಿನ ಹಾಗೆ ಚೆನ್ನಾಗಿ ಒಣಗಿಸಿಡಬೇಕು. ಒಣಗಿಸಿಟ್ಟು ಚೆನ್ನಾಗಿ ಒಣಗಾದ್ಮೇಲೆ ಪ್ಲ್ಯಾಂಟ್ ಮಾಡ್ಕೊಬೇಕು. ಈಗ ಸ್ವಲ್ಪ ಹಾರ್ವೆಸ್ಟ್ ಮಾಡಿ ತೋರಿಸ್ತಾ ಇದ್ದೀನಿ. ಇದು ನಮ್ಮ ಮನೆ ಚಿಕ್ಕ ಮಕ್ಕಳು ಹಾರ್ವೆಸ್ಟ್ ಮಾಡಿರುವಂಥದ್ದು. ನೋಡಿ, ಇಲ್ಲಿ ಒಂದು ಟೊಮ್ಯಾಟೊ ರೈಪ್ ಆಗಿದೆ, ಅದನ್ನು ಕಟ್ ಮಾಡ್ಕೋತಾ ಇದ್ದೀವಿ. ಹಾಗೆಯೇ ಇಲ್ಲಿ ಬದನೆಕಾಯಿಗಳು ಕೂಡ ಇದೆ. ಇಲ್ಲಿ 2 ಬದನೆಕಾಯಿ ಇದೆ ಅಲ್ವಾ, ಅದನ್ನು ಕೂಡ ಹಾರ್ವೆಸ್ಟ್ ಮಾಡ್ತಾ ಇದ್ದೀವಿ. ಈ ಪುಟಾಣಿಗಳು ನಾವು ಕೂಡ ಹಾರ್ವೆಸ್ಟ್ ಮಾಡಬೇಕು, ನಾವು ಹಾರ್ವೆಸ್ಟ್ ಮಾಡ್ತೀವಿ ಅಂದರು. ಸೊ ಅದಕ್ಕೆ ಅವ್ರ ಕೈಯಿಂದನೇ ಹಾರ್ವೆಸ್ಟ್ ಮಾಡಿಸ್ತಾ ಇದ್ದೀನಿ. ನೋಡಿ, ಈಗ ಇನ್ನೂ ಒಂದು ಬದನೆಕಾಯಿ ಇದೆ, ಅದನ್ನು ಕೂಡ ಹಾರ್ವೆಸ್ಟ್ ಮಾಡ್ಕೋತಾ ಇದ್ದೀವಿ. ಇದು ತುಂಬಾ ಚಿಕ್ಕ ಹಾರ್ವೆಸ್ಟ್. ಮಕ್ಕಳು ಹಾರ್ವೆಸ್ಟ್ ಮಾಡ್ತೀನಿ ಅಂತ ಹೇಳಿದ್ದಕ್ಕೆ ಸರಿ ಆಯಿತು ಅಂತ ಮಕ್ಕಳ ಕೈಯಲ್ಲಿ ಹಾರ್ವೆಸ್ಟ್ ಮಾಡಿಸಿದ್ದೀನಿ. ನೋಡಿ, 3 ಬದನೆಕಾಯಿ ಹಾಗೆ ಒಂದು ಟೊಮ್ಯಾಟೊ ಸಿಕ್ಕಿದೆ. ಇದು ನೋಡಿ ಮಕ್ಕಳು ತುಂಬಾ ಖುಷಿಯಾಗಿದ್ದಾರೆ. ನೋಡಿದ್ರಿ ಅಲ್ಲ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಹಾಗೆ ಉಪಯೋಗ ಆಗುತ್ತೆ ಅಂದರೆ ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ.
ತುಂಬ ಜನ ವೀಡಿಯೋಸ್ನ ನೋಡ್ತೀರಾ, ಬಟ್ ಲೈಕ್ ಮಾಡಲ್ಲ. ಪ್ಲೀಸ್ ಲೈಕ್ ಮಾಡಿ, ಹಾಗೆ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನೀವು ಹೀಗೆ ಮಾಡೋದ್ರಿಂದ ನನಗೆ ಮುಂದೆ ವೀಡಿಯೋಸ್ನ ಮಾಡೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಷ್ಟುವರೆಗೂ ಬಾಯ್ ಬಾಯ್.